ಒಳ್ಳೆಯವನಾದ ಪ್ರಭುವಿಗೆ ಧನ್ಯವಾದ.
ಆತನ ಪ್ರೀತಿ ಶಾಶ್ವತ.
ದೇವಾದಿ ದೇವನಿಗೆ ಧನ್ಯವಾದ.
ಆತನ ಪ್ರೀತಿ ಶಾಶ್ವತ.
ಕೀರ್ತನೆ ನೂರ ಮೂವತ್ತಾರು ವಾಕ್ಯ ಒಂದರಿಂದ ಎರಡು.
ಇಂದು ಸಾನಿಧ್ಯ ವಾಹಿನಿಯು ಸಹ ಪ್ರಭುವಿನ ಪ್ರೀತಿಯಲ್ಲಿ ಮಿಂದು
ಅವರು ಮಾಡಿರುವ ಸುಕಾರ್ಯಕ್ಕಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತದೆ.
ಪ್ರಿಯ ವೀಕ್ಷಕರೇ, ಸಾನಿಧ್ಯ ವಾಹಿನಿಯು ಆರಂಭವಾಗಿ ಮೂರು ತಿಂಗಳಾಯಿತು.
ಈ ಮೂರು ತಿಂಗಳಲ್ಲಿ ಸಾನ್ನಿಧ್ಯಕ್ಕೆ ನೀವು ನೀಡಿರುವ
ಬೆಂಬಲ,
ಪ್ರೋತ್ಸಾಹ,
ಸಹಕಾರ ಅಪಾರವಾದುದು.
ಕಳೆದ ಮೂರು ತಿಂಗಳಲ್ಲಿ ಹದಿನೆಂಟು ಸಾವಿರ ಜನರ ಮನದಲ್ಲಿ
ದೈವವಾಕ್ಯವನ್ನು ಬಿತ್ತಿದ ತೃಪ್ತಿಕರ ಭಾವನೆಯೊಂದಿಗೆ
ನಿಮ್ಮ ಪ್ರೀತಿಯ ಸಾನ್ನಿಧ್ಯ ನಿಮ್ಮೆಲ್ಲರಿಗೆ ಧನ್ಯವಾದ ವಂದನೆಗಳನ್ನು ಸಲ್ಲಿಸುತ್ತದೆ.
ಬೈಬಲ್ ಶ್ರೀ ಗ್ರಂಥದ ಎರಡನೇ ಪುಸ್ತಕವಾದ ವಿಮೋಚನಾ ಕಾಂಡವನ್ನು ಪಠಿಸಿ
ಈಗ ಯಾಜಕ ಕಾಂಡದತ್ತ ಹೆಜ್ಜೆ ಇಟ್ಟಿದೆ.
ನಮ್ಮ ಈ ಸುವಾರ್ತಾ ಪ್ರಸಾರ ಕಾರ್ಯವನ್ನು ದಯಾಮಯ ದೇವರು ಹೇರಳವಾಗಿ ಹರಸುತ್ತಿದ್ದಾರೆ.
ಈಗ ನಾವಿಡುತ್ತಿರುವ ಮುಂದಿನ ಹೆಜ್ಜೆಯಲ್ಲೂ
ಅವರು ನಮ್ಮ ಕರಹಿಡಿದು ಪರಿಪಾಲಿಸಿ ಹರಸಿ ಆಶೀರ್ವದಿಸಲಿ ಎಂದು ಪ್ರಾರ್ಥಿಸುತ್ತಾ,
ನೀವೆಲ್ಲರೂ ಇಲ್ಲಿಯವರೆಗೆ ಸಾನ್ನಿಧ್ಯಕ್ಕೆ ನೀಡಿರುವ ಸಹಾಯ ಸಹಕಾರವನ್ನು
ಇನ್ನು ಮುಂದೆಯೂ ನೀಡಿ ಪ್ರೋತ್ಸಾಹಿಸಿರಿ ಎಂದು ಕೇಳಿಕೊಳ್ಳುತ್ತಾ,
ನಿಮ್ಮ ಬಂಧು ಮಿತ್ರರಿಗೂ ಆಪ್ತರಿಗೂ ಸಹ
ಈ ಸಾನ್ನಿಧ್ಯದ ಪರಿಚಯ ಮಾಡಿಕೊಡುವ ಮುಖೇನ
ನೀವು ಸಹ ಸುವಾರ್ತಾ ಪ್ರಸಾರದ ಪವಿತ್ರ ಕಾರ್ಯದಲ್ಲಿ
ನಮ್ಮೊಂದಿಗೆ ಸಕ್ರಿಯವಾಗಿ ಪಾಲ್ಗೊಳ್ಳುವಂತೆ ವಿನಂತಿಸುತ್ತೇವೆ.
ಹೀಗೆ ನಾವೆಲ್ಲರೂ ಜೊತೆಗೂಡಿ
ಸಾನ್ನಿಧ್ಯದ ಮೂಲಕ ಸ್ವರ್ಗ ಸಾಮ್ರಾಜ್ಯದ ಸವಿಯನ್ನು
ಸರ್ವರಿಗೂ ಹಂಚುವ ಸಾಧನಗಳಾಗಿ ಮಾರ್ಪಡೋಣ.
ಮಾರ್ಕ ಹದಿನಾರನೇ ಅಧ್ಯಾಯ ವಾಕ್ಯ ಹದಿನೈದರಲ್ಲಿ
ನೀವು ವಿಶ್ವದ ಎಲ್ಲೆಡೆಗಳಿಗೂ ಹೋಗಿ ಜಗತ್ತಿಗೆಲ್ಲ ಶುಭ ಸಂದೇಶವನ್ನು ಬೋಧಿಸಿರಿ
ಎಂದು ಪ್ರಭುವೇ ನಮಗೆಲ್ಲ ಕರೆ ನೀಡಿದ್ದಾರೆ.
ಈ ನಿಟ್ಟಿನಲ್ಲಿ ಎಲ್ಲರಿಗೂ ಶುಭ ಸಂದೇಶವನ್ನು ಸಾರುತ್ತಾ
ಎಲ್ಲರನ್ನೂ ಸ್ವರ್ಗ ಸಾಮ್ರಾಜ್ಯಕ್ಕೆ ಬಾಧ್ಯಸ್ಥರನ್ನಾಗಿ ಮಾಡಲು ಈ ಸಾನ್ನಿಧ್ಯ ನೆರವಾಗಲಿ.
ನಾವೆಲ್ಲರೂ ಪ್ರಭು ಯೇಸುವಿನ ನಿಜವಾದ ಕಿಂಕರರಾಗಿ ಬಾಳೋಣ.
ಮಾತೆ ಮರಿಯ ಈ ನಮ್ಮ ಸಾನ್ನಿಧ್ಯದ ಜೊತೆಗೆ ಸದಾ ಸಾಗಲಿ.
ಮತ್ತೆ ನಿಮ್ಮೆಲ್ಲರಿಗೂ ಸಾನ್ನಿಧ್ಯದ ಮನದಾಳದ ವಂದನೆಗಳು.